ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಬೆಂಗಳೂರು ಹಾಗೂ ರಾಮದುರ್ಗ ಶಾಖೆ ಮತ್ತು ಗುರು ಸಾರ್ವಭೌಮರ ಭಜನಾ ಮಂಡಳಿ ಇವರ ಸಹಯೋಗದಲ್ಲಿ ಸಂತ ಜ್ಞಾನೇಶ್ವರಿ ಮಹಾರಾಜರ ಒಂದು ಸಪ್ತಾಹ ಕಾರ್ಯಕ್ರಮ ಇಂದು ಪಟ್ಟಣದ ರಾಘವೇಂದ್ರ ಮಠದಲ್ಲಿ ಜರುಗಿತು. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ.
ಜ್ಞಾನೇಶ್ವರಿ ಸಪ್ತಾಹ ಕಾರ್ಯಕ್ರಮ ರಾಮದುರ್ಗ ಪಟ್ಟಣದಲ್ಲಿ ಜರುಗಿತು. ರಾಮದುರ್ಗ ಪಟ್ಟಣದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಹಾಗೂ ಗುರು ಸಾರ್ವಭೌಮ ಭಜನಾ ಮಂಡಳ ಇವರ ಸಹಯೋಗದೊಂದಿಗೆ ಜ್ಞಾನೇಶ್ವರಿ ಉತ್ಸವ ಕಾರ್ಯಕ್ರಮ ಜರುಗಿತು. ಕಳೆದ ಏಳು ದಿನಗಳಿಂದ ಜ್ಞಾನೇಶ್ವರಿ ಮಹಾರಾಜರ ಪೋತಿಯನ್ನ ಸಂತರು ಪಠಣ ಮಾಡಿದರು. ನಂತರ ಇಂದು ಏಳನೇ ದಿನ ಕೊನೆಯ ದಿನವಾದ ಇಂದು ಜ್ಞಾನೇಶ್ವರಿ ಮಹಾರಾಜರ ಕೀರ್ತನೆಯನ್ನ ಸಂತರು ಧನ ಧನಂಜಯ ವಾಸ್ಟರ್ ಅವರು ಪಠಿಸಿದರು. ಇದೇ ವೇಳೆ ರವೀಂದ್ರ ವಜೆ ದಂಪತಿಗಳಿಗೆ ಜ್ಞಾನೇಶ್ವರ ಉತ್ಸವ ಕಮಿಟಿಯಿಂದ ಸನ್ಮಾನಿಸಲಾಯಿತು. ನಂತರ ಅನ್ನಪ್ರಸಾದ ಕಾರ್ಯಕ್ರಮ ಜರುಗಿತು. ಈ ವೇಳೆ ಜ್ಞಾನೇಶ್ವರಿ ಉತ್ಸವ ಕಮಿಟಿಯ ಅಧ್ಯಕ್ಷರಾದ ಸುರೇಶ್ ಕುಲಕರ್ಣಿ, ಕೋಶಾಧ್ಯಕ್ಷರಾದ ಆನಂದ್ ಕುಲಕರ್ಣಿ, ಕಾರ್ಯದರ್ಶಿಗಳಾದ ಜಿ ವಿ ಮೋಡಕ್, ಬ್ರಾಹ್ಮಣ ಸಮಾಜದ ಅಧ್ಯಕ್ಷರಾದ ಪ್ರಸಾದ್ ಕುಲಕರ್ಣಿ, ಗಿರೀಶ್ ಕುಲಕರ್ಣಿ, ಗೋಪಾಲಾಚಾರ್ ಬಿಂದಗಿ, ಮಂಜುನಾಥ್ ಕುಲಕರ್ಣಿ, ತನ್ಮಯ್ ಕುಲಕರ್ಣಿ, ವಿನಯ್ ಗೋಡ್ಕಿಂಡಿ, ಹೀರಾಲಾಲ್ ಬೋಕ್ರೆ ಸೇರಿದಂತೆ ಭಜನಾ ಮಂಡಳಿಯ ಮಹಿಳೆಯರು, ಸಂತರು ಈ ವೇಳೆ ಉಪಸ್ಥಿತರಿದ್ದರು.
ಆರ್ ಕುಲಕರ್ಣಿ ಅಂದ್ರೆ ಬಾಲಕೃಷ್ಣ ಕುಲಕರ್ಣಿ ಅವರು, ಜಿ ಬಿ ಮೋಡಕ್ ಅವರು. ಜಿ ಬಿ ಮೋಡಕ್ ಅವ್ರ ಅಂಕ ಸಂತರನ್ ಬಿಡೋದೇ ಇಲ್ಲ. ಜವಳ್ಕರ್ ಅವರ ಬಂತ್ರಿ ಅಂತೇಳಿ ಧನಂಜಯ ಅವರು ಹೇಳ್ತಿದ್ರು. ಸೊ ನಮ್ಮ ಉದ್ದೇಶ ಇಷ್ಟೇ, ಇವತ್ತು ಇವರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಬಾಳಂಭಟ್ರಿಂದ ಹೇಗೀಗ ಆನಂದ್ ಕುಲಕರ್ಣಿ, ಜಿ ಬಿ ಮೋಡಕ್, ಸುರೇಶ್ ಕುಲಕರ್ಣಿ ಅವ್ರಿಗೆ ಬಂದಿದೆ, ಅದೇ ತರನಾಗಿ ನಮ್ಮ ಮುಂದಿನ ಪೀಳಿಗೆಯು ಕೂಡ ಈ ಜ್ಞಾನೇಶ್ವರಿ ಉತ್ಸವದಲ್ಲಿ ಪಾಲ್ಗೊಂಡು ನಮ್ಮ ಸಂಸ್ಕೃತಿ, ಸಂಸ್ಕಾರ, ನಮ್ಮ ಸಂತ ಶ್ರೇಷ್ಠರು ಹೇಳ್ದಂಗೆ ಭಗವದ್ಗೀತೆಗಳು, ಹನುಮಾನ್ ಚಾಲೀಸ್, ಹೀಗೆ ಸಾಕಷ್ಟು ಧಾರ್ಮಿಕ ಧರ್ಮದ ಕೆಲಸಗಳನ್ನ ಮಾಡ್ಬೇಕಂತ ಕೇಳ್ತೀನಿ. ಇನ್ನೊಂದು ಪ್ರಮುಖವಾದಂತಹ ವಿಷಯ, ಇವತ್ತು ಬಾಳಂಭಟ್ ಅವರ ಮೊಮ್ಮಗ ಇವತ್ತು ಅವರು ಈ ಜ್ಞಾನೇಶ್ವರಿ ಉತ್ಸವವನ್ನ ನಿನ್ನೆ ನೋಡಿದ್ರು. ನಮ್ಮ ಅಜ್ಜವ್ರು ಮಾಡ್ತಿದ್ರು, ಇನ್ನೂ ಇದು ನಡೆದಿದ್ಯಾ ಅಂತ ಹೇಳಿ ಅವರೇ ಆಶ್ಚರ್ಯ ಆದ್ರು. ನಿಜಕ್ಕೂ ಒಂದು ವಜೆ ಅವರ ಸುಪುತ್ರ ಇವರು ರವೀಂದ್ರ ವಜೆ ಅಂತ ಹೇಳಿ, ಮತ್ತು ಅವರ ಧರ್ಮಪತ್ನಿ ಗೀತಾ ರವೀಂದ್ರ ವಜೆ ಅವರು ಕೂಡ ನಿನ್ನೆ ಬಂದಿರುವಂತಹ ಜ್ಞಾನೇಶ್ವರಿ ಉತ್ಸವ ನೋಡಿ ಅವ್ರಿಗೂ ಕೂಡ ಬಹಳ ಖುಷಿ ಆಯ್ತು. ನಮ್ಮ ಪೂರ್ವಜರು ಮಾಡಿರ್ತಕ್ಕಂಥ ಕಾರ್ಯಗಳನ್ನ ಇನ್ನೂ ಕೆಲಸ ಕಾರ್ಯಗಳನ್ನ ಮುಂದೆ ತಗೊಂಡು ಹೊಂಟಿರಲ್ಲ, ಇದು ಬಹಳ ಖುಷಿ ಅಂತ ಹೇಳಿ ಅವರು ಆ ಒಂದು ಹರ್ಷವನ್ನ ವ್ಯಕ್ತಪಡಿಸಿದ್ರು. ಅಷ್ಟೇ ಅಲ್ಲದೆ ಜ್ಞಾನೇಶ್ವರಿ ಉತ್ಸವಕ್ಕೆ ಅವ್ರ ಕೈಲಾದ ಸಹಾಯವನ್ನು ಮಾಡ್ತೀನಿ, ಅದೇ ತರನಾಗಿ ಈ ಪರಂಪರೆ ಮುಂದುವರಿಸ್ಕೊಂಡು ಹೋಗ್ಲಿಕ್ಕೆ ನಮ್ಮ ಕುಟುಂಬ, ನಮ್ಮ ಪೂರ್ವಜರ ನಂತರ ನಮ್ಮ ಕುಟುಂಬ ನಿಮ್ ಜೊತೆ ಇರ್ತಕ್ಕಂಥ ಇರುತ್ತೆ ಅಂತಕ್ಕಂಥ ಒಂದು ಸಾಥನ ಹೇಳಿದ್ರು. ಸೊ ಅವರಿಗೆ ಈ ಜ್ಞಾನೇಶ್ವರ ಉತ್ಸವ ಕಮಿಟಿಯಿಂದ ಒಂದು ಪ್ರೀತಿಪೂರ್ವಕವಾದಂತಹ ಒಂದು ಗೌರವ ಸನ್ಮಾನ ಇದೆ. ದಯವಿಟ್ಟು ಇಬ್ಬರು ದಂಪತಿಗಳು ಆಗಮಿಸಿ ಈ ಪ್ರೀತಿಪೂರ್ವಕ ಸನ್ಮಾನವನ್ನ ಸ್ವೀಕರಿಸಬೇಕಂತ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೇನೆ. ಹ ಬ ಪ ಧನಂಜಯ್ ವಾಸ್ಟರ್ ಅವರ ನೇತೃತ್ವದಲ್ಲಿ.